ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಕಂಪನಿಗಳ ರೈತರ ಬೆನ್ನಿಗೆ ಚೂರಿ ಹಾಕುತ್ತಿದ್ದಂತೆ ವರ್ತಿಸುತ್ತಿವೆ ಎಂಬ ಆರೋಪ ಎದ್ದಿದೆ. ಕಂಪನಿಗಳು ಮೊದಲು ರೈತರಿಗೆ ನಾವು ಬೆನ್ನೆಲುಬಾಗಿ ನಿಲ್ಲುತ್ತೇವೆ ಎಂದು ಆಶ್ವಾಸನೆ ನೀಡುತ್ತಿದ್ರು. ಈಗ ಒಪ್ಪಂದದ ಹೆಸರಿನಲ್ಲಿ ದರ ಕಟ್ಟಿ ರೈತರ ಶ್ರಮಕ್ಕೆ ತಕ್ಕ ನ್ಯಾಯ ಕೊಡುತ್ತಿಲ್ಲವೆಂಬ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಒಂದು ವೇಳೆ ಒಂದು ಕೋಳಿ ಸಾಕಲು ಸುಮಾರು ನಲವತ್ತಾರರಿಂದ ನಲವತ್ತೆಂಟು ದಿನಗಳ ಕಾಲ ಹತ್ತು ಐದು ಜನ ಕುಟುಂಬ ಸದಸ್ಯರು ಮತ್ತು ಕೂಲಿ ಕಾರ್ಮಿಕರ ಶ್ರಮ ಬೇಕಾಗುತ್ತದೆ. ಇದಕ್ಕಾಗಿ ಕಂಪನಿ ನೀಡುವ ಧಾನ್ಯ, ಔಷಧಿ ಹಾಗೂ ಪ್ರತಿ ಕೋಳಿಗೆ ನಿಗದಿಪಡಿಸಿದ ಮೂರು ವೆಚ್ಚ ಪ್ರತಿ ಕೋಳಿಗೂ ನಿಗದಿಪಡಿಸಿರುವ ಮೂರು ರೂಪಾಯಿ ವೆಚ್ಚವನ್ನ ರೈತರು ತಮ್ಮ ಖರ್ಚಿನಿಂದಲೇ ಭರಿಸಬೇಕಾಗಿದೆ. ಕೊನೆಯಲ್ಲಿ ಕಂಪನಿಯ ವಾಹನಗಳು ಬಂದು ಕೋಳಿಗಳನ್ನ ಸಾಗಿಸಿಕೊಳ್ಳುವಾಗ ದರ ಕಡಿಮೆ ನೀಡಿದ ಬಗ್ಗೆ ಕೇಳಿದ್ರೆ ನಮ್ಮ ಬಳಿ ಕೇಳಬೇಡಿ, ಕಂಪನಿಯವರ ಬಳಿ ಹೋಗಿ ಕೇಳಿ ಎಂದು ಉತ್ತರಿಸುತ್ತಾರೆ ಎಂದು ರೈತರು ಆರೋಪಿಸಿದ್ದಾರೆ. ಈ ಸ್ಥಿತಿಯಿಂದ ಸಂಕಷ್ಟಕ್ಕೆ ಸಿಲುಕಿರುವ ರೈತರು ತಾವು ಭವಿಷ್ಯದಲ್ಲಿ ಏನು ಮಾಡಬೇಕು ಎಂಬ ಗೊಂದಲಕ್ಕೆ ಸಿಲುಕಿದ್ದು, ಖಾಸಗಿ ಕಂಪನಿಗಳ ವಿರುದ್ಧ ತಹಸೀಲ್ದಾರ್ ಹಾಗೂ ತಾಲೂಕು ಮಟ್ಟದ ಸಂಬಂಧಪಟ್ಟ ಇಲಾಖೆಗೆ ದೂರು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ವೈಡಿ ವೆಂಕಟರೆಡ್ಡಿ ರಾಜ್ಯಾಧ್ಯಕ್ಷರು ಮಂಜುನಾಥ್ ರೆಡ್ಡಿ, ಮೂರ್ತಿ ಚಂದ್ರು, ಅಶ್ವಥ್ ರೆಡ್ಡಿ, ಬೊಮ್ಮನಹಳ್ಳಿ ಶಿವಣ್ಣ, ಚಂದ್ರಣ್ಣ, ಸೀತಾರಾಮರೆಡ್ಡಿ, ರಾಜಾರೆಡ್ಡಿ, ಹರೀಶ್ ಹಾಗೂ ಕೋಳಿ ಸಾಕಾಣಿಕೆಯ ರೈತರು ಹಾಜರಿದ್ದರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಪೈಸೆ ಮಾಡಿದ್ರು. ಈಗ ನಮ್ಮ ಹೋರಾಟ ಏನಂತಂದರೆ ಆರು ಇಪ್ಪತ್ತು ಪೈಸೆ ಸಾಕಾಗ್ತಾ ಇಲ್ಲ. ಖರ್ಚು ವೆಚ್ಚಗಳು ತುಂಬ ಜಾಸ್ತಿ ಆಗೋಗಿದೆ. ಏನು ಲೇಬರ್ಗೆ ಮೂರು ರೂಪಾಯಿ ಕೊಡಬೇಕು, ಒಟ್ಟು ಇದ್ದಲು ಎಲ್ಲ ಹಾಕ್ಬಿಟ್ರೆ ನಮ್ಗಿನ್ನೂ ಖರ್ಚು ಸಾಲದೆ ಬರ್ತಾ ಇದೆ. ಸೊ ಹಂಗಾಗಿ ನಮ್ಮ ಈಗ ಬೇಡಿಕೆ ಏನಂತಂದರೆ, ನಮ್ಮ ಕೋಳಿ ಸಾಕಾಣಿಕೆ ನಾವು ಮಾಡ್ತಾ ಇರೋದು ಹೊಲಗಳಲ್ಲಿ. ಸೊ ಇದನ್ನು ಕೃಷಿ ಅಂತ ಪರಿಗಣನೆಗೆ ತಗೋಬೇಕು. ಆಲ್ರೆಡಿ ಕೃಷಿ ಅಂತ ಇದೆ, ಅದು ನಮಗೆ ಯಾವುದೇ ಒಂದು ಸರ್ಕ ಒಂದು ಡಿಪಾರ್ಟ್ಮೆಂಟ್ಗೆ ವಹಿಸಿಲ್ಲ. ಸೊ ಯಾವುದನ್ನ ಒಂದು ಜ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಕೊಟ್ಟು ಕೃಷಿ ಅಂತ ಪರಿಗಣನೆ ಮಾಡಿ ನಮಗೂ ಏನೋ ಒಂದು ಅವರ ಒಂದು ಕಂಪ್ನಿಗಳವ್ರನ್ನ ಒಂದು ಹಿಡಿತಕ್ಕೆ ತಗೊಂಡು ಒಂದು ರೇಟ್ ಫಿಕ್ಸ್ ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಕೃಷಿಗೆ ಸೇರಿಸ್ಬೇಕು ಅನ್ನೋದು ನಮ್ಮ ಹೋರಾಟ. ಸೊ ಇದಕ್ಕೋಸ್ಕರ ನಾವು ಮುಖ್ಯಮಂತ್ರಿ ಅವ್ರಿಗೆ ಎಲ್ಲ ತಾಲೂಕಿಂದನೂ ಒಂದು ಮೆಮೊರಾಂಡಮ್ ಕೊಡ್ತಾ ಇದ್ದೀವಿ. ಸೊ ಇದು ಇವತ್ತು ಗುಡಿಬಂಡೆ ತಾಲೂಕಲ್ಲಿ ನಾವೆಲ್ಲ ಸೇರಿಬಿಟ್ಟು ನಮ್ಮ ತಾಲೂಕು ವತಿಯಿಂದನೂ ನಾವು ಮುಖ್ಯಮಂತ್ರಿ ಅವ್ರಿಗೆ ಇದನ್ನು ಕೊಡ್ತಾ ಇದ್ದೀವಿ. ನಮಗೆ ಆಗಲೇಬೇಕು, ಏನನ್ನ ಮಾಡಿ ಇದನ್ನು ಮುಖ್ಯಮಂತ್ರಿ ಅವರು ಪರಿಗಣನೆಗೆ ತಗೊಂಡು ರೈತರಿಗೆ ಅನುಕೂಲ ಮಾಡ್ಕೋಬೇಕು ಅಂತ ನಾವು ಮುಖ್ಯಮಂತ್ರಿ ಅವ್ರ ಹತ್ರ ನಾವು ಬೇಡ್ಕೊತಾ ಇದ್ದೀವಿ. ಇದು ದಯವಿಟ್ಟು ಮಾಡಬೇಕು. ಸೇರಿರೋದೆಲ್ಲ ಕೋಳಿ ಸಾಕಾಣಿಕೆ ರೈತರು. ಹಲವಾರು ವರ್ಷಗಳಿಂದ ನಾವು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ ಏನು ಒಳ್ಳೆ ರೇಟ್ ಆಗಲಿ ಏನಾಗಲಿ ಸಿಗ್ತಾ ಇಲ್ಲ. ಕಂಪ್ನಿಗಳಲ್ಲಿ ಇಂಟಿಗ್ರೇಷನ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಸರ್ಕಾರದ ವತಿಯಿಂದ ನಮಗೆ ಯಾವುದೇ ರೀತಿ ಬೆಂಬಲ ಇಲ್ಲ ಅಥವಾ ಯಾವುದೇ ಡಿಪಾರ್ಟ್ಮೆಂಟ್ಗೂ ನಮ್ಮನ್ನ ಸೇರಿಸ್ಕೊಳ್ತಾ ಇಲ್ಲ. ಸೊ ಆಕ್ಚುಲಿ ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಒಂದು ಕಾಯ್ದೆ ಇದೆ. ಆ ಕಾಯ್ದೆ ಪ್ರಕಾರ ಕೃಷಿ ಅಂತ ಆವಾಗಲೇ ಕನ್ಸಿಡರ್ ಮಾಡಿದ್ದಾರೆ. ಕೃಷಿಗೆ ಮಾಡಿದರೆ ಹೊರತು ಈ ಕೋಳಿ ಸಾಕಾಣಿಕೆದಾರರ ಬಗ್ಗೆ ಯಾವುದೇ ಕಾಳಜಿ ವಹಿಸ್ತಾ ಇಲ್ಲ. ಸೊ ಇವತ್ತು ನಮ್ಮ ಡಿಮ್ಯಾಂಡ್ ಏನಂತಂದ್ರೆ, ಕೋಳಿ ಸಾಕಾಣಿಕೆಯನ್ನ ಕೃಷಿ ಅಂತ ಪರಿಗಣನೆಗೆ ತಗೊಂಡು ಯಾವುದಾದ್ರೂ ಒಂದು ಡಿಪಾರ್ಟ್ಮೆಂಟ್ಗೆ ವಹಿಸಿ, ಸೊ ಪಶುಸಂಗೋಪನೆ ಇಲಾಖೆಗೆ ವಹಿಸ್ಬಿಟ್ಟು, ಯಾಕಂದ್ರೆ ಕುರಿ ಕೋ ಕುರಿ ಕೋಳಿ ಎಲ್ಲ ಆ ಡಿಪಾರ್ಟ್ಮೆಂಟ್ ಬರೋ ಬರೋದ್ರಿಂದ ಅದಕ್ಕೆ ವಹಿಸ್ಬಿಟ್ಟು ಜವಾಬ್ದಾರಿ ತಗೊಂಡು ನಮಗೆ ಬೆಂಬಲ ಬೆಲೆ ಕನಿಷ್ಠ ಹನ್ನೆರಡು ರೂಪಾಯಿ ಮಾಡಬೇಕು. ಕೃಷಿ ಅಂತ ಪರಿಣ ಪರಿಗಣನೆಗೆ ತಗೊಂಡು ಆ, ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಆ, ಮುಖ್ಯಮಂತ್ರಿ ಅವ್ರಿಗೆ ತಹಶೀಲ್ದಾರ್ ಅವರ ಮುಖಾಂತರ ನಾವು ಒಂದು ಮೆಮೊರಾಂಡಮ್ ಕೊಡೋಣ ಅಂತ ಸೇರಿದ್ದೀವಿ. ಸೊ ಅದ್ರ ಪ್ರಕಾರ ಸಾಹೇಬರು ನಮಗೆ ಸ್ವಲ್ಪ ಅನುಕೂಲ ಮಾಡಿಕೊಟ್ಟು ಆದಷ್ಟು ಜರೂರಾಗಿ ಆ, ಮುಖ್ಯಮಂತ್ರಿಗಳಿಗೆ ತಲುಪಿಸಿ ನಮಗೆ ಸಹಾಯ ಮಾಡಬೇಕು ಅಂತ ಅವ್ರ ಹತ್ರ ನಾವು ಕೋರ್ಕೊತಾ ಇದ್ದೀವಿ.
ರೈತರ ಕ್ಷೇಮಾಭಿವೃದ್ಧಿ ಸಂಸ್ಥೆನ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಕೋಳಿ ಸಾಕಾಣಿಕೆ ಇರ್ತಕ್ಕಂಥ ಮಾಲೀಕರು ಬಂದಿದ್ರ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈಗ ಹೆಚ್ಚಿನ ಸೇವೆ ಮಾಡಿರ್ತಕ್ಕಂತಹ ಚಿಕನ್ ಅದನ್ನು ಆಹಾರ ಪದ್ಧತಿ ಆಗಿದೆ. ಅಂತಾರಾಷ್ಟ್ರೀಯ ಲೆವೆಲಲ್ಲಿ ಭಾಳಷ್ಟು ಚಿಕನ್ ಸೇವನೆ ಆಗ್ತಾ ಇದೆ. ಆ ಮಟ್ಟದಲ್ಲಿ ಇವತ್ತಿನ ದಿವಸ ತಾವು ಏನು ಬೇಡಿಕೆ ತೊಗೊಂಬಂದಿದ್ರ, ಇದು ಪ್ರಮುಖ ಆದ್ಯತೆ ಇದೆ. ಯಾವಾಗ ತಗೋಬೇಕಾಗಿತ್ತು, ಕಾರಣಾಂತರ ಅದಿನ್ನೂ ಬೆಳಕಿಗೆ ಬಂದಿಲ್ಲ. ಯಾರು ಅದನ್ನ ಪ್ರೋತ್ಸಾಹ ಮುಂದಕ್ಕೆ ಹೋಗೋದು, ಹೇಳ್ಕೊಳ್ಳೋದು, ಕಷ್ಟ ಸುಖ ಹೇಳ್ಕೊಳ್ಳೋದನ್ನು ಸಹ ಹೇಳ್ಕೊಳ್ಳಿಲ್ಲ. ಆದ್ದರಿಂದ ತಾವೆಲ್ಲ ಒಗ್ಗಟ್ಟಾಗಿ ಬಂದಿದ್ರ, ಮನವಿ ಕೊಟ್ಟಿದ್ರ, ತಮ್ಮ ಬೇಡಿಕೆ ಏನಿದೆಯಾ ಅದನ್ನು ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಈ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ತೀನಿ ಅಂತ ಹೇಳುತ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.